ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎಪ್ಪತ್ನಾಲ್ಕನೆಯ ಹುಟ್ಟುಹಬ್ಬ ಸಮಾರಂಭವನ್ನ ಟೀಮ್ ಜೆ ಎಂ ಎಸ್ ಶ್ರೀಯುತ ಸಿದ್ದೇಶ್ವರ ಅವರ ಅಭಿಮಾನಿ ಬಳಗದ ಅಭಿನಂದನಾ ಸಮಾರಂಭವನ್ನ, ಹುಟ್ಟುಹಬ್ಬದ ಅಭಿನಂದನಾ ಸಮಾರಂಭವನ್ನ ಅಧ್ಯಕ್ಷತೆಯನ್ನ ವಹಿಸ್ಕೊಂಡಿರ್ತಕ್ಕಂಥ ಬಿ ಪಿ ಹರೀಶ್ ಅವರೇ, ನಮ್ಮೆಲ್ಲರಿಗೂ ಹಿರಿಯರು, ನಮ್ಮ ಆತ್ಮೀಯರು, ನಮ್ಮ ಟೀಮಿನ ಹಿರಿಯರು ಕೂಡ ಶ್ರೀಯುತ ಈ ಸಮಾರಂಭದ ಹುಟ್ಟುಹಬ್ಬದಕ್ಕೆ, ಅವರ ಹುಟ್ಟುಹಬ್ಬಕ್ಕೆ ನಮ್ಮನ್ನೆಲ್ಲರನ್ನೂ ಕೂಡ ಆಹ್ವಾನಿಸಿ ಇಬ್ಬರೂ ದಂಪತಿಗಳು ಶ್ರೀಯುತ ಸಿದ್ದೇಶ್ವರ ಅವರು ಮತ್ತು ಶ್ರೀಮತಿ ಸಿದ್ದೇಶ್ವರ ಅವರಿಗೆ ನನ್ನ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಅರವಿಂದ್ ನಿಂಬಾಳೆ ಅವರೇ, ನನ್ನ ಆತ್ಮೀಯರಾಗಿದ್ದ ಶಿವಶಂಕರ್ ಅವರೇ, ನಮ್ಮ ಬಿ ವಿ ನಾಯಕರವರೇ, ನಮ್ಮ ರವಿ ಬಿರಾದರ್ ಅವರೇ, ಭರತ್ ಅವರೇ, ದಾವಣಗೆರೆ ಇಡೀ ಜಿಲ್ಲೆಯ ಎಲ್ಲ ಆತ್ಮೀಯ ಬಂಧುಗಳೇ, ರಾಮಚಂದ್ರಪ್ಪನವರೇ, ರಾಜೇಶ್ ಅವರೇ ಮತ್ತು ಸಹಕಾರ ಕ್ಷೇತ್ರದ ಅಧ್ಯಕ್ಷರು ನಮ್ಮ ಶಿವಕುಮಾರ್ ಶಿವಕುಮಾರ್ ರಾಮತ್ತು ನಿಂಗಣ್ಣವರೇ ಮತ್ತು ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧು ಮಿತ್ರರೇ, ಸಿದ್ದೇಶ್ವರವರ ಎಲ್ಲ ಕುಟುಂಬಸ್ಥರೇ ಮತ್ತು ಅಭಿಮಾನಿ ಬಂಧುಗಳೇ, ಬಹಳ ಸಂತೋಷ ಆಗತ್ತೆ. ಒಂದು ಹುಟ್ಟುಹಬ್ಬ ಅಂದ ಅಂದ ತಕ್ಷಣನೇ ಮೊದಲನೇದಾಗಿ ನಮಗೆ ನೆನಪನ್ನ ಬರ್ತಕ್ಕಂಥದ್ದು ನಮ್ಮ ಹುಟ್ಟುಹಬ್ಬಗಳನ್ನ ನಾವು ಯಾತಕ್ಕೆ ಮಾಡ್ಕೊಳ್ತೀವಿ ಅನ್ನೋದೇ ನಮಗೆ ಗೊತ್ತಾಗ್ಬೇಕಾಗತ್ತೆ. ಹುಟ್ಟುಹಬ್ಬವನ್ನ ನಾವು ಸ್ವಾಭಾವಿಕವಾಗಿ ನಮಗೆ ಜ ಜನ ನಮ್ಮ ತಂದೆ ತಾಯಿಗಳು ಹೇಳ್ಕೊಡ್ತಕ್ಕಂಥದ್ದು ರಾಮನ, ಹನುಮಂತನ, ಬಸವಣ್ಣವರ ಅನೇಕ ಹಬ್ಬಗಳನ್ನ ನಾವು ಮಾಡ್ತಾ ಬರ್ತೀವಿ. ಅವತ್ತು ಅವರು ಅವರ ಚರಿತ್ರೆನ ಹೇಳ್ತಾ ಬರ್ತಾರೆ, ಅವರ ಪುಣ್ಯ ಸ್ಮರಣೆಗಳನ್ನ ಮಾಡ್ತೀವಿ. ರಾಮಾಯಣವನ್ನ ದೇವರ ನಮಗೆ ಅಂತ ದಿನದಲ್ಲಿ ಹುಟ್ಟಿದ್ದಾರೆ, ಇಂಥ ಸಾಧನೆಯನ್ನ ಮಾಡಿದ್ದಾರೆ ಅಂತೇಳಿ. ಇವತ್ತು ರಾಮನ ಜನ್ಮಭೂಮಿನಲ್ಲಿ ಹೇಗೆ ಅಯೋಧ್ಯೆಯಲ್ಲಿ ರಾಮನ ಪುಣ್ಯ ಸ್ಮರಣೆಗಳನ್ನ ಮಾಡ್ತಾರೋ, ಇವತ್ತು ದಾವಣಗೆರೆಯಲ್ಲೂ ಕೂಡ ಸಿದ್ದೇಶ್ವರ ಅವರ ಸಾಧನೆಗಳನ್ನ ಇಟ್ಕೊಂಡು ನಾವಿವತ್ತು ಸ್ಮರಣೆ ಮಾಡ್ತಾ ಇದ್ದೀವಿ. ಸಿದ್ದೇಶ್ವರ ಈ ತರ ಕೊಡುಗೆಗಳನ್ನ ತಮ್ಮ ಜನತೆಗೆ ಮಾಡ್ತಾ ಬಂದಿದ್ದಾರೆ ಒಬ್ಬ ಜನಪ್ರತಿನಿಧಿಯಾಗಿ ಅಂತಕ್ಕಂಥದ್ದು. ಹಾಗಾಗಿ ದಾವಣಗೆರೆಗೆ ಮತ್ತು ನಮಗೂ ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧಗಳಿದ್ದಾವೆ. ನಮ್ಮ ಅಪ್ಪವರು ಅಲ್ಲಿಂದ ಬಂಗಾರಪ್ಪನವರು ಇಲ್ಲೇ ನಮಗೆ ಆಗಿನ ಸಂದರ್ಭದಲ್ಲಿ ಇಲ್ಲಿಗೆ ಓದೋದಕ್ಕಂತೇಳಿ ಬಂದವರು. ಅವರು ಹೈಸ್ಕೂಲ್ ಮುಗಿಸ್ಬಿಟ್ಟು ಓದಕ್ಕಂತ ಬಂದಂತ ಸಂದರ್ಭದಲ್ಲಿ ದಾವಣಗೆರೆಯ ಮಂಡಕ್ಕಿ ಮಿರ್ಚಿ ನಿಮ್ಮ ಆವಾಗಿನ ಹಳೆ ಬಿ ಎಚ್ ರೋಡಲ್ಲಿ ಸರ್ಕಲ್ ಅಲ್ಲಿ ನಿಂತು ಸಡ್ ಸಾಹೇಬ್ರು ನಮ್ಗೆಲ್ಲರನ್ನು ತೋರ್ಸೋರು. ಇಂಥ ಮನೆಯಲ್ಲಿ ನಾನು ಓದಿದ್ದೆ, ಇಂಥ ಮನೆಯಲ್ಲಿ ನನಗೆ ಸ್ನೇಹಿತರಿದ್ದಾರೆ, ಇಂಥ ಮನೆಯಲ್ಲಿ ಗುರುಗಳಿದ್ದಾರೆ. ದಾವಣಗೆರೆ ಅಂದ್ರೆ ಇದು ಸೆಂಟರ್ ಪ್ಲೇಸ್, ಇಡೀ ಕರ್ನಾಟಕದ ಕೇಂದ್ರಿತವಾಗಿರ್ತಕ್ಕಂಥ ಶಕ್ತಿ ಅಂತ ಹೇಳಿ ಒಂದು ಕಾಲದಲ್ಲಿ ನಿಂತಿರ್ತಕ್ಕಂಥ ದಾವಣಗೆರೆ ಜಿಲ್ಲೆ. ದಾವಣಗೆರೆನೇ ಅಂದ್ರೆ ಹಾಗೆ. ಯಾಕಂದ್ರೆ ನೀವು ನೋಡಿ, ಇಡೀ ಕರ್ನಾಟಕದವನ್ನ ಯಾರು ಒಗ್ಗೂಡಿಸ್ಬೇಕು ಅಂತ ಹೇಳಿ ಕಾರ್ಯಕ್ರಮ ಎಲ್ಲಿ ಮಾಡ್ತಾರೆ? ದಾವಣಗೆರೆಯಲ್ಲಿ ಮಾಡ್ತಾರೆ. ಒಂದು ಕಾಲದಲ್ಲಿ ರಾಜಧಾನಿ ಆಗ್ಬೇಕು ಅಂತ ಹೇಳಿ ಹೊರಟಂತ ಕೇಂದ್ರ ಇದು. ಇಡೀ ಕರ್ನಾಟಕಕ್ಕೆ ಏನಾದ್ರೂ ಒಂದು ಸೆಂಟರ್ ಪ್ಲೇಸ್ ಇದೆ ಅನ್ನೋದಾದ್ರೆ ದಾವಣಗೆರೆ ಅಂತ ಹೇಳಿ ಹೇಳಿ ಬಂದಿತ್ತು. ತದನಂತರ ಮೈಸೂರಿಂದ ಅದು ಮತ್ತೆ ಬೆಂಗಳೂರು ಅಂತ ಹೇಳಿ ಆಗಿನ ಸಂದರ್ಭದಲ್ಲಿ ಆಗಿತ್ತು. ಆದ್ರೆ ದಾವಣಗೆರೆ ಇವತ್ತಿಗೂ ಕೂಡ ಯಾರು ಒಂದು ನಮ್ಮ ಅಪ್ಪರು ಒಂದು ಕೆ ಸಿ ಪಿ ಅಂತ ಹೇಳಿ ಒಂದು ಪಾರ್ಟಿ ಕಟ್ಟಿದ್ರು. ಸುಮಾರು ದಾವಣಗೆರೆ ಊರಲ್ಲಿ ಅವತ್ತು ಬರೀ ಕರಿ ತಲೆಗಳು ತಲೆಗಳು ಮಾತ್ರ ಕಂಡಿದ್ವು ನಮಗೆ. ಸುಮಾರು ಇಲ್ಲೇ ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಅವತ್ತಿನ ದಿನದಲ್ಲಿ ಎಲ್ಲರೂ ನೀವೆಲ್ಲರೂ ಸಹಕಾರ ಕೊಟ್ಟಿದ್ರು ಇಡೀ ದಾವಣಗೆರೆ ಜಿಲ್ಲೆ ಅವತ್ತಿನ ಸಂದರ್ಭ. ಆದ್ರೆ ಯಾರ್ಯಾರು ನಾಯಕರುಗಳು ಉತ್ತರ ಕರ್ನಾಟಕ ಇರ್ಬೋದು ಅಥವಾ ದಕ್ಷಿಣ ಭಾಗದ ಕರ್ನಾಟಕದ ಇರ್ಬೋದು, ಅವ್ರೇನಾದ್ರು ಇಡೀ ಕರ್ನಾಟಕರನ್ನ ಏಕೀಕರಣ ಮಾಡ್ಬೇಕು, ಇಡೀ ಕರ್ನಾಟಕನ ಒಗ್ಗೂಡಿಸ್ಬೇಕು ಅನ್ನೋದಾದ್ರೆ ಅವ್ರು ಎಲ್ಲಿಗೆ ಬರ್ತಾರೆ? ದಾವಣಗೆರೆ ಊರಿಗೆ ಬರ್ತಾರೆ, ದಾವಣಗೆರೆ ಜಿಲ್ಲೆಗೆ ಬರ್ತಾರೆ. ಇವತ್ತು ಅಂತ ಜಾಗದಲ್ಲಿ ರಾಜಕಾರಣದ ದೃಢೀಕರಣ ಆಗಬೇಕು ಅನ್ನೋದಾದ್ರೆ ಯಾರ ಮುಖೇನ ಆಗ್ಬೇಕು? ಇವತ್ತು ಸಿದ್ದೇಶ್ವರ್ ಮುಖೇನ, ದಾವಣಗೆರೆ ಜಿಲ್ಲೆಯ ಜನತೆಯ ಮುಖೇನ ಆಗಬೇಕು, ಇಲ್ಲಿರ್ತಕ್ಕಂಥ ಮುಖಂಡರ ಮುಖೇನ ಆಗಬೇಕು. ಹಾಗಾಗಿ ನಾವಿವತ್ತು ಪ್ರತಾಪ್ ಸಿಂಹ ಅವರು ಬಹಳಷ್ಟು ವಿಶ್ಲೇಷಣೆಗಳನ್ನ ಮಾಡಿದ್ದಾರೆ ಅಭಿವೃದ್ಧಿ ಬಗ್ಗೆ, ರಾಜಕಾರಣದ ಬಗ್ಗೆ. ಶಿವಶಂಕರ್ನವರು, ನಮ್ಮ ಜಾಧವ್ ಅವರು ಬಹಳಷ್ಟು ರಾಜಕಾರಣವನ್ನ ಮಾಡಿದ್ದಾರೆ. ಸಿ ರಾಜಕಾರಣ ಅನ್ನೋದು ದಾವಣಗೆರೆ ಜನಕ್ಕೆ ಹೇಳ್ಕೊಡ್ತಕ್ಕಂಥ ಅವಶ್ಯಕತೆಗಳಿಲ್ಲ. ಇಲ್ಲಿ ರಕ್ತದ ಕಣಕಣಲ್ಲೂ ಕೂಡ ಹೋರಾಟವನ್ನ ರೂಢಿ ಮಾಡ್ಕೊಂಡ್ ಬಂದಿರತಕ್ಕಂಥ ಜನ ಇದು. ಗಂಡು ಮೆಟ್ಟಿರ್ತಕ್ಕಂಥ ಜನ ಇಲ್ಲಿರ್ತಕ್ಕಂಥವ್ರು ತೀರ್ಮಾನ ತಗೊಂಡ್ರೆ ಅದನ್ನ ಸಾಧಿಸೇ ತೀರ್ತಾರೆ ಅಂತಕ್ಕಂಥ ವಾದವನ್ನಿದೆ. ಹಾಗಾಗಿ ಈ ಸಾರಿ ನಾವು ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳು ಶಿವಮೊಗ್ಗಕ್ಕೆ ಬಂದಂತ ಸಂದರ್ಭದಲ್ಲಿ ಅಮ್ಮವರು ಅವ್ರ ಪಕ್ಕದಲ್ಲಿ ನಿಂತಿದ್ರು. ದೊಡ್ಡ ನೀವೆಲ್ಲರೂ ಕೂಡ ಬಂದಿದ್ರಿ ಅವತ್ತು, ಬಹಳಷ್ಟು ಜನ ನೀವೆಲ್ಲರೂ ಕೂಡ ಶಿವಮೊಗ್ಗಕ್ಕೆ ಬಂದಿದ್ರಿ ಅವತ್ತು. ಬಹಳಷ್ಟು ದೊಡ್ಡ ಸಭೆ ಆಗಿತ್ತು. ನಾವು ಅವತ್ತು ಶಿವಮೊಗ್ಗ ಮತ್ತು ದಾವಣಗೆರೆ ಆ ಸಮಾರಂಭವನ್ನ ನೋಡಿ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇತ್ತು. ಎನ್ ಡಿ ಎ ಪಾರ್ಟ್ನರ್ಸ್ ಜೊತೆಗೆ ನಮ್ಮ ಜೆ ಡಿ ಎಸ್ ನ ಎಲ್ಲರೂ ಕೂಡ ಬಂದಿತ್ತು. ನಾವು ಗೆದ್ದೇ ಗೆಲ್ತೀವಿ, ಇದೆರಡು ಜಿಲ್ಲೆಗಳನ್ನ ಯಾರೇನಾದ್ರೂ ಆಗ್ಲಿ, ಆದ್ರೆ ಶಿವಮೊಗ್ಗ ಮತ್ತು ದಾವಣಗೆರೆ ಗೆಲ್ತೀವಿ ಅಂತ. ಆದ್ರೆ ಮೀರ್ ಸಾಧಕರು ಒಂದ್ ಸ್ವಲ್ಪ ಜನ ನಮಗೆ ಮುನ್ನು ಮೋಸ ಮಾಡ್ಬಿಟ್ರು.
ಮೋಸ ಮಾಡಿದ್ದಾರೆ ನಮಗೆ. ಆದ್ರೆ ರಾಜಕಾರಣದಲ್ಲಿ ಬೆನ್ನಿಗೆ ಚೂರಿ ಇರ್ತ ಇರತಕ್ಕಂಥವ್ರಿಗೆ ತಕ್ಕ ಪಾಠವನ್ನ ನಾವು ಕಲಿಸ್ಬೇಕು ಅನ್ನೋದೇ ಪ್ರಜಾಪ್ರಭುತ್ವದಲ್ಲಿ ನಾವ್ ಎಲ್ಲಿ ನಿಂತ್ಕೋಬೇಕು? ಒಂದೇ ವೇದಿಕೆ ಮೇಲೆ ಅವ್ರ ಎದುರಿಗೆ ನಿಂತು ಹೋರಾಟ ಮಾಡ್ತಕ್ಕಂಥ ಛಲವನ್ನ ಹೊತ್ತಾಗ ಮಾತ್ರ ಇದು ಸಾಧ್ಯ ಇದೆ. ಬೆನ್ನಿ ಚೂರಿಗೆ ಆಗ್ತಕ್ಕಂಥ ಕೆಲಸವನ್ನ ಮಾಡೋದಿಲ್ಲ. ಆ ಹೋರಾಟವೇ ಅದರ ನೇತೃತ್ವವನ್ನ ಇವತ್ತು ಸಿದ್ದೇಶಣ್ಣವರು ಬಿಜೆಪಿ ಪಕ್ಷವನ್ನ ಕಟ್ಟಿ ಕರಿ ಸರಿಯಾದಂತ ಹಾದಿಗೆ ತಂದೇ ತೀರ್ತೀವಿ ಅಂತಕ್ಕಂಥ ವಾದವನ್ನ ಇಟ್ಕೊಂಡು ಇವತ್ತು ವಕ್ಫ್ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಅರವಿಂದ್ ಲಿಂಬಾವಳಿ ಅವರು, ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣವರು, ಬಿ ಪಿ ಹರೀಶ್ ಅವರು, ಪ್ರತಾಪ್ ಸಿಂಹ ಅವರು, ಬಿ ವಿ ನಾಯಕರುಗಳು, ಅನೇಕ ನಾಯಕರುಗಳು ಇದರ ಮುತುವರ್ಜಿಯನ್ನ ವಹಿಸಿದ್ದಾರೆ. ಇವತ್ತು ವಾಲ್ಮೀಕಿ ಹಗರಣದ ಬಗ್ಗೆ ಇವತ್ತೇನ್ ಪ್ರತಾಪ್ ಸಿಂಹ ಪ್ರಸ್ತಾಪ ಮಾಡಿ ಹೋದ್ರು, ಅಷ್ಟಕ್ಕೆ ನಿಲ್ಲೋದಿಲ್ಲ. ಸಿಬಿಐನವರು ಅವ್ರು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ಲಿ. ಆದ್ರೆ ನುಸುಳುಕೋರರು ಬಂದಿದ್ದಾರೆ ಬಾಂಗ್ಲಾದೇಶದಿಂದ, ಪಾಕಿಸ್ತಾನವ್ರನ್ನ ಕೆಲವರು ಕಳಿಸಿದೀವಿ. ಆದ್ರೆ ಕರ್ನಾಟಕದಾದ್ಯಂತ ಇವತ್ತು ನುಸುಳುಕೋರರು ಬಂದಿದ್ದಾರೆ. ನಮ್ಮ ರೈತರ ಕೆಲಸಗಳನ್ನ ಕಸ್ಕೊಂಡಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಜನ ಇಲ್ಲಿಂದ ಗುಳೆ ಹೋಗ್ಬಿಟ್ಟು ಕಾಫಿ ಸೀಮೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ, ಮತ್ತೊಂದ್ ಕಡೆ ಕೆಲಸ ಮಾಡ್ತಾ ಇದ್ವಿ. ದಾವಣಗೆರೆ ಜನ ಬಹಳಷ್ಟು ಜನ ಬರೋರು ಕಾಫಿ ಸೀಮೆಗೆ, ಬೆಂಗಳೂರಿಗೆ ದುಡಿಯಕ್ಕೆಲ್ಲ. ಅವೆಲ್ಲವೂ ಕೂಡ ತಪ್ಪೋಗಿದಾವೆ. ಹಾಗಾಗಿ ಆ ವಿಚಾರವಾಗೂ ಕೂಡ ಹದಿಮೂರನೇ ತಾರೀಕಿಗೆ ಅದನ್ನು ಶುರು ಮಾಡ್ಕೊಳ್ತಾ ಇದೀವಿ. ಅಂದ್ರೆ ನಮ್ಮ ಕನ್ನಡಿಗರಿಗೆ, ನಮ್ಮ ಬಡವರಿಗೆ, ನಮ್ಮ ರೈತರಿಗೆ ಕಾರ್ಯಕ್ರಮಗಳು ದಕ್ಕಿಸ್ಕೊಡ್ಬೇಕು ಅಂತೇಳಿ. ಹಾಗಾಗಿ ಇವತ್ತಿನ ಈ ಸಂದರ್ಭದಲ್ಲಿ ನಾನು ಮತ್ತೆ ಹೆಚ್ಚಾಗಿ ನಾನು ಎಳೆಯೋದಕ್ಕೆ ಹೋಗಲ್ಲ, ಯಾಕಂದ್ರೆ ಈಗಾಗಲೇ ಎರಡು ಗಂಟೆ ಆಗಿದೆ. ಸನ್ಮಾನಿತರು ಆ ಅಭಿನಂದನ ಅರ್ಹರು ಮಾತನಾಡ್ಬೇಕು, ಹಿರಿಯರಾಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿ ಅವರು ಮಾತಾಡ್ಬೇಕು, ಅಧ್ಯಕ್ಷರು ಭಾಷಣ ಆಗ್ಬೇಕು ಬಿ ಪಿ ಹರೀಶ್ ಅವ್ರದ್ದು. ಹಾಗಾಗಿ ನಾವೆಲ್ಲರೂ ಸಿದ್ದೇಶ್ ಅಣ್ಣ ಅವ್ರನ್ನ ನಾವೊಂದು ಒಂದು ಸರಿ ನೆನಪಾಗತ್ತೆ, ನಮ್ಮ ಅಪ್ಪವರು ಒಂದ್ಸರಿ ಅವ್ರಿಗೂ ಕೂಡ ಹಿಂಗೆ ಸೋಲಿಲ್ಲದ ಸರದಾರ ಅಂತ ಹೇಳಿ ಬಹಳ ನಾವೆಲ್ಲರೂ ಕೂಡ ಒಟ್ಟಿಗಿದ್ವಿ. ಒಂದ್ಸರಿ ವಾಜಪೇಯಿ ಅವರ ಸರ್ಕಾರ ಬ ನಡೀತಾ ಇರ್ಬೇಕಾದ್ರೆ ಒಂದು ಸರಿ ಸೋತೋಗ್ಬಿಟ್ಟಿದ್ರು. ಬಹಳ ಬೇಜಾರ್ ಮಾಡ್ಕೊಂಡಿದ್ರು ಅವ್ರು. ಬಹಳ ಬೇಜಾರ್ ಅಂದ್ರೆ ಬಹಳ ಬೇಜಾರ್ ಮಾಡ್ಕೊಂಡಿದ್ರು. ಮತ್ತೆ ಅದನ್ನ ಸರಿ ಮಾಡ್ಕೊಂತಕ್ಕಂಥ ಹನ್ನೆರಡು ಹದಿಮೂರು ತಿಂಗಳಲ್ಲೇನೆ ಇಡೀ ಕ್ಷೇತ್ರವನ್ನ ತಯಾರಿ ಮಾಡ್ಕೊಂತಕ್ಕಂಥ ಕೆಲಸ ಮಾಡಿದ್ರು. ಅಂದ್ರೆ ಸೋಲು ಅಂತಕ್ಕಂಥದ್ದು ಏನಿದಾವೆ ಇವೆಲ್ಲವೂ ಕೂಡ ನಮಗೆ ಪಾಠ ಕಲಿಸ್ತಕ್ಕಂಥ ದಿನ ನಾವು ಕಲಿಬೇಕಾಗತ್ತೆ. ಏನ್ ಮಾಡೋದಕ್ಕಲ್ಲ, ಸಾರ್ವಜನಿಕರು ಕೊಟ್ಟಿರ್ತಕ್ಕಂಥ ತೀರ್ಮಾನಕ್ಕೆ ಮನ್ನಣೆ ಕೊಡ್ಬೇಕಾಗತ್ತೆ. ಮತ್ತು ಎಲ್ಲೆಲ್ಲಿ ನಾವು ಎಡಿದೀವಿ, ಎಲ್ಲೆಲ್ಲಿ ಯಾರ್ಯಾರು ನಮಗೆ ಏನೇನು ಶಿಕ್ಷೆಗಳನ್ನು ಕೊಟ್ಟಿದ್ದಾರೆ ಅದನ್ನು ತಿದ್ಕೊಂಡು ಹೋಗಿ ಒಗ್ಗಟ್ಟಿಂದ ಮಾಡ್ತಕ್ಕಂಥ ಕೆಲಸ ಇದೆ. ಹಾಗಾಗಿ ಹೆಚ್ಚು ಕಡಿಮೆ ನಮ್ಮ ಸಿದ್ದೇಶಣ್ಣವರು ನಮ್ಮ ಮನೆಗೆ, ಆ ಬಂಗಾರಪ್ಪನವರು ಅಂದ್ರೆ ನೀವು ಕಟ್ಟಿರ್ತಕ್ಕಂಥ ಮನೆಗೆ ನಾವು ವಾರಕ್ಕೊಂದ್ಸರಿ ಹದಿನೈದು ದಿನಕ್ಕೊಂದ್ಸರಿ ಕರ್ನಾಟಕದ ರಾಜಕಾರಣವನ್ನ ವಿಶ್ಲೇಷಣೆ ಮಾಡೋದಕ್ಕೆ, ಇದನ್ನ ಚರ್ಚೆ ಮಾಡೋದಕ್ಕೆ ಸೇರ್ತಾ ಇರ್ತೀವಿ ಅಲ್ಲಿ. ಯಾಕಂದ್ರೆ ಅಲ್ಲಿ ಅವ್ರು ಬಂದಾಗೆಲ್ಲರಿಗೂ ಕೂಡ ನಮಗೆ ದಾವಣಗೆರೆ ಬಂದಂಗೆ ಆಗತ್ತೆ, ನನಗೆ ಕೆ ಸಿ ಪಿ ಸಂಘಟನೆ ಮಾಡ್ದಂಗೆ ಆಗತ್ತೆ. ಮತ್ತೊಂದ್ಸರಿ ಇದಿಷ್ಟು ಕೂಡ ಬಿಜೆಪಿಯ ಬಾವುಟವನ್ನ ಕರ್ನಾಟಕದಲ್ಲಿ ಇಪ್ಪತ್ತು ಇಪ್ಪತ್ತೆಂಟಕ್ಕೆ ಹಾರಿಸೋದಕ್ಕೆ ಇಲ್ಲಿಯ ರಾಜಕೀಯದ ಸಂಘಟನೆಯಿಂದ ಶುರುವಾಗಿದೆ. ಈಗಾಗ್ಲೇ ಶುರುವಾಗಿದೆ, ಜಿಲ್ಲಾವಾರಿವಾಗ್ಲೇ ಶುರು ಮಾಡೋದಕ್ಕೆ. ಅದರ ಡಂಗರವನ್ನು ಹೊಡೆದವ್ರು ಯಾರು? ದಾವಣಗೆರೆಯ ಕಾರ್ಯಕರ್ತರು, ದಾವಣಗೆರೆಯ ಮುಖಂಡರು ಸಿದ್ದೇಶಣ್ಣವರು, ಬಿ ಪಿ ಹರೀಶ್ ಅವರು ಶುರು ಮಾಡ್ಕೊಂಡಿದ್ದಾರೆ. ಎನ್ ಡಿ ಎ ಶಿವಶಂಕರ್ ಅವರು ಬಹಳ ಚೆನ್ನಾಗಿ ಮಾತನಾಡಿದ್ರು, ಎಲ್ಲದನ್ನೂ ಅವರು ಇಲ್ಲಿಯ ಸ್ಥಳೀಯವಾಗಿರ್ತಕ್ಕಂಥದ್ದನ್ನ ಮಾತಾಡಿದ್ದಾರೆ. ಈಗ ಯಾರೇ ಏನೇ ಮುಂದಕ್ಕೆ ಪಕ್ಷದ ಆದೇಶಕ್ಕಿಂತ ನಾವು ಯಾರು ಕೂಡ ದೊಡ್ಡವರಲ್ಲ, ನಾವೆಲ್ಲರೂ ಕೂಡ ಹಿಂದೆನೂ ಕೂಡ ಪಕ್ಷದ ಆದೇಶವನ್ನ ಪಾಲನೆ ಮಾಡಿದೀವಿ, ಈಗೂ ಪಾಲನೆ ಮಾಡುತ್ತಾ ಇದ್ದೀವಿ, ಮುಂದಕ್ಕೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಪಕ್ಷದ ಆದೇಶವಾಗಿ ವಿರುದ್ಧ ಹೋಗ್ತಕ್ಕಂಥ ಮಾತಿಲ್ಲೇ ಇಲ್ಲ. ಇವತ್ತು ನಾವು ಕಾಂಗ್ರೆಸ್ಸಿನ ಆಡಳಿತವನ್ನ ನೋಡಿದ್ರೆ ನಮ್ಗೆಲ್ಲರಿಗೂ ಕೂಡ ಕರ್ನಾಟಕ ದಿಕ್ಕು ತಪ್ಪು ಹೋಗಿದೆಯಲ್ಲಪ್ಪ ಅನ್ಸ್ಬಿಡ್ತದೆ, ಎಲ್ಲೋ ಯಾವ್ಯಾವ ಹಂತಕ್ಕೆ ಹೋಗಿ ನಿಂತು ಬಿಟ್ಟಿದೆಯಲ್ಲ ಅಂತಿದೆ. ಅದಿಷ್ಟಕ್ಕೂ ಕೂಡ ಈ ಸಭೆ ಇವತ್ತು ಏನು ತಾವು ಸೇರಿದ್ದೀರಿ, ಇವತ್ತು ಹುಟ್ಟದ ಹಬ್ಬದ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ನಾವು ಸೇರ್ಕೊಂಡಿದ್ರು ಕೂಡ ಇದು ಒಂದ್ ಕಡೆಗೆ ಮುನ್ಸೂಚನೆ. ದಾವಣಗೆರೆಯನ್ನ ನಾವು ಮತ್ತೊಂದು ಸಾರಿ ಬಿಜೆಪಿಯ ತೆಕ್ಕೆಗೆ ತೆರತಕ್ಕಂಥದ್ದು ನಿಶ್ಚಿತ. ಮತ್ತೊಂದು ಸಾರಿ ನಾವು ಸಿದ್ದೇಶಣ್ಣವ್ರನ್ನ ಅವರ ರಾಜಕಾರಣಕ್ಕೆ ದೃಢೀಕರಣ ಮಾಡೋದು ನಿಶ್ಚಿತ ಅಂತಕ್ಕಂಥದ್ದು ಇಲಾಗುತ್ತೆ ಅಂತಕ್ಕಂಥ ಮಾತಿನೊಂದಿಗೆ ಹೇಳ್ತಾ, ಎಪ್ಪತ್ನಾಲ್ಕನೆಯ ಹುಟ್ಟುಹಬ್ಬವನ್ನ ನಮ್ಮ ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯ ಬಹಳಷ್ಟು ಜನ ಮುಖಂಡರು ಕೂಡ ಇಲ್ಲಿ ಬಂದಿದ್ದಾರೆ. ಅವರನ್ನ ಒಂದು ಸನ್ಮಾನಿಸ್ಬೇಕು, ಅವರಿಗೆ ಅವರಿಂದ ಆಶೀರ್ವಾದ ಪಡಬೇಕು ಅಂತೇಳಿ ಅವರನ್ನು ಕೂಡ ನಾನು ಅಭಿನಂದನೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ನಮ್ಮ ಜೊತೆಗೆ ಅವರು ಕೂಡ ಇಲ್ಲಿ ಬಂದಿದ್ದಕ್ಕೆ ಅವರಿಗೆ ನಮ್ಮ ಇಡೀ ಜಿಲ್ಲೆಯ ಪರವಾಗಿ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಸಿದ್ದೇಶಣ್ಣವ್ರು ನಮ್ಮ ಅಪ್ಪವರಿಗೆ ಬಹಳ ಹತ್ರ, ಅಡಿಕೆ ವ್ಯಾಪಾರ, ಅಡಿಕೆ ಅವರಿಗೆ ಮತ್ತು ನಮ್ಮ ಅಪ್ಪರಿಗೆ ಕಷ್ಟ ಕಾಲದಲ್ಲಿ ಅವ್ರು ಸಹಾಯ ಮಾಡ್ತಾ ಬಂದಿದ್ದಾರೆ ನಮ್ಮ ಅಪ್ಪರಿಗೆ. ಅದು ಯಾವುದೋ ಒಂದು ರಾಜಕಾರಣಕ್ಕಲ್ಲ, ನಮ್ಮ ಅಪ್ಪರು ಎಲ್ಲರೂ ಒಂದ್ ಹತ್ರ ಬೇಕು ಅಂದ್ರೆ ಸಿದ್ದೇಶಣ್ಣವ್ರಿಗೆ ಫೋನ್ ಮಾಡ, ಅವ್ರು ನನ್ನ ಜೊತೆಗಿರ್ತಾರೆ ಅಂತೇಳಿ. ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಬಂಗಾರಪ್ಪನವ್ರಿಗೆ. ರಾಜಕಾರಣಕ್ಕೂ ಅಷ್ಟೇ, ಒಂದ್ಸರಿ ಆ ಕಡೆ ಶಿವಮೊಗ್ಗ ಜಿಲ್ಲೆ ಎಲ್ಲಾರನ್ನೂ ಕೂಡ ಸಿದ್ದೇಶಣ್ಣವ್ರಿಗೆ ಹೇಳು, ಅವ್ರ ಟೀಮ್ನವ್ರು ಬಂದು ನಮಗೆ ಕೆಲಸ ಮಾಡ್ತಾರೆ, ಅವ್ರು ಮಾಡೋದ್ ಗೊತ್ತಿದೆ ಅಂತ ಹೇಳಿ. ಅಂದ್ರೆ ಅಷ್ಟು ಸಂಬಂಧಗಳನ್ನ ಇವತ್ತು ಕೂಡ ರಾಜಕೀಯವಾಗಿ ಇಟ್ಕೊಂತಕ್ಕಂಥ ಶಕ್ತಿ ಸಿದ್ದೇಶಣ್ಣವ್ರಿಗೆ ಇದ್ದೇ ಇದೆ. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಮತ್ತು ಅವರ ಆಶೀರ್ವಾದವನ್ನ ನಾವು ಯುವಕರಾಗಿ ನೀವು ಕೊಟ್ಟಿರ್ತಕ್ಕಂಥ ಆದೇಶಗಳನ್ನ ಬರೀ ಪಕ್ಷದ ಮಾತ್ರ ಅಲ್ಲ, ನೀವು ಹಿರಿಯರಿದ್ದೀರಿ, ನೀವು ಹಿರಿಯರ ಆದೇಶಗಳನ್ನ ಪಾಲನೆ ಮಾಡ್ತಕ್ಕಂಥ ಆ ಹುಡುಗರಾಗಿ ನಾವೆಲ್ಲರೂ ಸದಾ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ತಮಗೆ ಹೇಳ್ತಾ, ತಮಗೆ ಮತ್ತೊಮ್ಮೆ ಈ ಹುಟ್ಟು ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.